ಅದರಲ್ಲೂ ನಿನ್ನೆ ನಿತೀಶ್ ಕುಮಾರ್ ಅವ್ರನ್ನ ನೇರವಾಗಿ ಯೂಟ್ಯೂಬ್ಗೆ ಕೊಟ್ಟಂತ ಸಂದರ್ಶನವೊಂದರಲ್ಲಿ ಲಾಲು ಪ್ರಸಾದ್ ಯಾದವ್ ಅವರು ನೇರವಾಗಿ ಇಂಡಿಯಾ ಮೈತ್ರಿಕೂಟಕ್ಕೆ ಇನ್ವೈಟ್ ಮಾಡ್ತಾರೆ. ಬಾಗಿಲು ತೆರೆದಿದೆ ನಮ್ದು, ಯಾವಾಗ ಬೇಕಾದ್ರೂ ನಿತೀಶ್ ಕುಮಾರ್ ಅವರು ನಮ್ಮ ಜೊತೆ ಬರ್ಬೋದು, ಅವರಿಗೆ ಬಾಗಿಲು ಓಪನ್ ಮಾಡಿಟ್ಟಿದ್ದೇವೆ, ಅವ್ರು ಬರೋದಾದ್ರೆ ಖಂಡಿತ ಅವರನ್ನು ನಾವು ಸ್ವಾಗತಿಸುತ್ತೇವೆ ಅನ್ನೋ ಮಾತನ್ನ ಲಾಲು ಪ್ರಸಾದ್ ಯಾದವ್ ಹೇಳ್ತಾರೆ. ಇತ್ತೀಚೆಗೆ ಬಿಹಾರ ಮತ್ತು ಬಿಹಾರದ ಏನು ನಿತೀಶ್ ಕುಮಾರ್ ಇದ್ದಾರೆ, ನಿತೀಶ್ ಕುಮಾರ್ ಮತ್ತು bjp ಮೈತ್ರಿಕೂಟ, NDA ಮೈತ್ರಿಕೂಟ ಇದೆಯಲ್ಲ, ಈ ಎರಡು ಈ ಇಬ್ಬರ ನಡುವೆ ವೈಮನಸ್ಯ ಆರಂಭ ಆಗಿದೆ ಅಂತ ಹೇಳಲಾಗ್ತದೆ. ಯಾಕೆಂದ್ರೆ ಇಷ್ಟೆಲ್ಲ ಅಪೋಹಗಳು ಬರ್ತಿದ್ರೆ ನಿತೀಶ್ ಕುಮಾರ್ ಇಂಡಿಯಾ ಒಕ್ಕೂಟಕ್ಕೆ ಹೋಗ್ತಾರೆ, ಅವರು ಪ್ರಿಯಾಂಕಾ ಗಾಂಧಿ ವಾದ್ರನ ಜೊತೆ ಮಾತುಕತೆಯನ್ನು ನಡೆಸಿದ್ದಾರೆ, ಮನಮೋಹನ್ ಸಿಂಗ್ ಮನೆಯಲ್ಲಿ ಕೂತ್ಕೊಂಡು ಚರ್ಚೆಯನ್ನ ಮಾಡ್ತಾರೆ, ಈ ರೀತಿ ಎಲ್ಲ ಮಾತುಗಳು ಕೇಳಿ ಬರ್ತಾ ಇದ್ರು ಕೂಡ ಅದಕ್ಕೆ ಸಂಬಂಧಪಟ್ಟಂತ ಯಾವುದೇ ರೀತಿಯಾದಂಥ ಪ್ರತಿಕ್ರಿಯೆಯನ್ನ ಕೊಡಲ್ಲ. ಅದು ಸುಳ್ಳು ಅಥವಾ ಅದು ನಿಜ ಏನನ್ನು ಹೇಳಕ್ಕೆ ಇಷ್ಟಪಡಲ್ಲ ನಿತೀಶ್ ಕುಮಾರ್ ಅವರು. ಮೌನಕ್ಕೆ ಶರಣಾಗಿದ್ದಾರೆ ಅಂತ ಹೇಳಲಾಗ್ತದೆ, ಮೌನಕ್ಕೆ ಶರಣಾಗಿದ್ದಾರೆ ಅಂತ. ಆದ್ರೆ ನಿತೀಶ್ ಕುಮಾರ್ ಅವ್ರಿಗೆ ನಿನ್ನೆ ಏನ್ ಲಾಲು ಪ್ರಸಾದ್ ಯಾದವ್ ಅವ್ರು ಮೊನ್ನೆ ಒಂದು ಇನ್ವೈಟ್ ಕೊಡ್ತಾರೆ, ನಮ್ಮ ಡೋರ್ ಓಪನ್ ಆಗಿದೆ, ಯಾವಾಗ ಬೇಕಾದ್ರೂ ಬರ್ಬೋದು, ನಾವು ಡೋರ್ ಓಪನ್ ಮಾಡಿಟ್ಟಿದ್ದೇವೆ ಅವ್ರಿಗೆ ಅನ್ನೋ ಮಾತನ್ನ ಹೇಳಿದ ನಂತರ ಅದಕ್ಕೆ ಪತ್ರಕರ್ತರು ಕೇಳಿದ ಪ್ರಶ್ನೆಗೆ ಕೈ ಮುಗಿದು ನಗಾಡ್ತಾ ಸ್ಮೈಲ್ ಮಾಡ್ತಾರೆ ಅಷ್ಟೇ, ಒಂದು ಜಸ್ಟ್ ಕೈ ಮುಗಿದು ಸ್ಮೈಲ್ ಅನ್ನ ಕೊಡುವ ಮುಖಾಂತರ ಏನನ್ನು ಹೇಳಲ್ಲ. ಆಗ್ಲೂ ಕೂಡ ಬಿಟ್ಬಿಡಿ ನನ್ನ ಅಂತೇಳಿ ಅವರು ಮೌನವಾಗಿ ಹೊರಗಡೆ ಹೋಗ್ತಾರೆ. ಅಲ್ಲಿಂದ ಪತ್ರಕರ್ತರ ಪ್ರಶ್ನೆಗೆ ಆನ್ಸರ್ ಮಾಡಲ್ಲ, ಮೌನವನ್ನ ಮುರಿಯಲ್ಲ, ನಾನು ಹೋಗ್ತೀನೋ ಹೋಗಲ್ವೋ ಏನು ಹೇಳಲ್ಲ, ಮೌನವಾಗಿ ಇರ್ತಾರೆ. ಆದ್ರೆ ಅವ್ರ ಜೊತೆ ಇದ್ದಂತ ಲಲ್ಲು ಸಿಂಗ್ ಅವ್ರು ಮಾತ್ರ ಅದಕ್ಕೆ ಎಲ್ರಿಗೂ ವಾಕ್ ಸ್ವಾತಂತ್ರ್ಯ ಇದೆ, ಏನ್ ಬೇಕಾದ್ರೂ ಮಾತನಾಡ್ಬೋದು, ಮಾತನಾಡ್ತಕ್ಕಂಥ ಅವಕಾಶ ಅವ್ರಿಗಿರುತ್ತೆ. ಆದ್ರೆ ಅದು ತೀರ್ಮಾನವನ್ನು ತಗೊಳ್ತಕ್ಕಂಥದ್ದು ನಾವಲ್ವಾ, ಜೊತೆಗೆ ನಾವು NDA ಜೊತೆ ಇದ್ದೇವೆ, ಸದ್ಯಕ್ಕೆ NDA ಜೊತೆ ನಾವು ಇದ್ದೇವೆ ಅನ್ನೋ ಮಾತನ್ನಷ್ಟೇ ಹೇಳ್ತಾರೆ. ಆದ್ರೆ ಯಾವುದೇ ಕಾರಣಕ್ಕೂ ನಿತೀಶ್ ಕುಮಾರ್ ಅವರು ನಾವು ಇರ್ತೇವೆ, ನಾವು ಇರಲ್ಲ, ನಾವು ಹೋಗ್ತೇವೆ ಅನ್ನೋ ಮಾತುಗಳನ್ನ ಹೇಳಲ್ಲ. ಆದ್ರೆ ಈಗ ನಿತೀಶ್ ಕುಮಾರ್ ಅವ್ರಿಗೆ ಅನಿವಾರ್ಯತೆ ಇದೆ. ನಿತೀಶ್ ಕುಮಾರ್ ಅವ್ರಿಗೆ ಈಗ ಅನಿವಾರ್ಯವಾಗಿ NDA ಮೈತ್ರಿಕೂಟದಿಂದ ಹೊರಗಡೆ ಬರಬೇಕಾದಂತ ಅನಿವಾರ್ಯತೆ ಸೃಷ್ಟಿಯಾಗಿದೆ. ಕಾರಣ ಏನಂದ್ರೆ, ಒಂದು, ಭಾರತೀಯ ಜನತಾ ಪಕ್ಷ ನಿತೀಶ್ ಕುಮಾರ್ ಅವ್ರನ್ನ ಮುಖ್ಯಮಂತ್ರಿ ಅಭ್ಯರ್ಥಿ ಅಂತ ಘೋಷಣೆಯನ್ನ ಮಾಡಿಲ್ಲ. ಬದಲಾಗಿ ಬಿಜೆಪಿಯ ಅಧಿಕಾರ ಬಂದ ನಂತರ ಶಿಂದೆಯನ್ನ ಮಹಾರಾಷ್ಟ್ರದಲ್ಲಿ ಯಾವ ರೀತಿ ಮಾಡಿದ್ರು ಅದೇ ರೀತಿಯಲ್ಲಿ ನಿತೀಶ್ ಕುಮಾರ್ ಅವ್ರನ್ನು ಮಾಡ್ತಾರೆ ಅಂತ ಹೇಳಲಾಗ್ತಾ ಇದೆ. ಸೊ ಹಾಗಾಗಿ ನಿತೀಶ್ ಕುಮಾರ್ ತುಂಬಾ ಜಾಣ್ಮೆಯಿಂದ ಹೆಜ್ಜೆ ಇಡ್ತಿದ್ದಾರೆ. ಜೊತೆಗೆ ನಿತೀಶ್ ಕುಮಾರ್ ಅವರ ಪಕ್ಷದ ಕಾರ್ಯಕರ್ತರು ಕೆಲವೊಂದು ಪೋಸ್ಟರ್ಗಳನ್ನ ವೈರಲ್ ಮಾಡ್ತಿದ್ದಾರೆ. ಆ ಪೋಸ್ಟರ್ಗಳಲ್ಲಿ ನಿತೀಶ್ ಕುಮಾರೇ ಮುಂದಿನ ಮುಖ್ಯಮಂತ್ರಿ ಅಂತ ಬಿಂಬಿಸಲಾಗ್ತಾ ಇದೆ. ಅದನ್ನ ಬಿಜೆಪಿ ಒಪ್ತಿಲ್ಲ, ರಾಜ್ಯ ಬಿಜೆಪಿ, ಬಿಹಾರ ರಾಜ್ಯದ ಬಿಜೆಪಿ ಒಪ್ತಾ ಇಲ್ಲ. ಜೊತೆಗೆ ಇನ್ನೊಂದೇನಂದ್ರೆ, ಬಿಹಾರದಲ್ಲಿ ಗೆಲ್ಬೇಕಂದ್ರೆ ದಲಿತ ಹಿಂದುಳಿದವರು ತುಂಬಾ ಇಂಪಾರ್ಟೆಂಟ್, ಅಹಿಂದ ಮತಗಳೇ ಇಂಪಾರ್ಟೆಂಟ್. ಅಲ್ಲಿ ವಿತೌಟ್ ಅಹಿಂದ ಬಿಹಾರವನ್ನ ಗೆಲ್ಲೋದು ತುಂಬಾ ಕಷ್ಟದ ಕೆಲಸ. ಅಲ್ಲಿ ಗೆಲ್ಬೇಕಾದ್ರೆ ಹಿಂದುಳಿದವರು ಮತ್ತು ದಲಿತರು ಹೆಚ್ಚು ಇಂಪಾರ್ಟೆಂಟ್ ಆಗ್ತಾರೆ. ಅದರಲ್ಲೂ ಮೊನ್ನೆ ಹೌಸ್ ಒಳಗಡೆ ಏನು ಶಾ ಅವರು ಅಂಬೇಡ್ಕರ್ ಬಗ್ಗೆ ಮಾತನಾಡಿದ್ರು, ಅಂಬೇಡ್ಕರ್ ಬಗ್ಗೆ ಕೆಟ್ಟದಾಗಿ ಕೀಳಾಗಿ ಮಾತನಾಡಿದ್ರು. ಇದು ಬಿಹಾರದಲ್ಲಿ ಹೆಚ್ಚು ಸೌಂಡ್ ಮಾಡ್ತು, ಹೆಚ್ಚು ಶಬ್ದವನ್ನು ಮಾಡಿದಂಥ ಪ್ರಕರಣ. ಸೊ ಹಾಗಾಗಿ ದಲಿತರ ಮತಗಳು ಅವರಿಂದ ಹಿಂದೆ ಸರಿದ್ರ ಜೊತೆಯಲ್ಲೇ ಅಲ್ಪಸಂಖ್ಯಾತರು, ಹಿಂದುಳಿದವರು, ಈ ಎಲ್ಲ ಮತಗಳು ಕೂಡ ಬಿಹಾರದಲ್ಲಿ ನಿತೀಶ್ ಕುಮಾರ್ ಇಂದ ದೂರ ಆಗ್ತಾ ಇದ್ದಾವೆ ಅಂತ ಹೇಳಲಾಗ್ತಾ ಇದೆ. ಸೊ ಹಾಗಾಗಿ ನಿತೀಶ್ ಕುಮಾರ್ ಈ ಚುನಾವಣೆಯನ್ನ ಇಂಡಿಯಾ ಮೈತ್ರಿಕೂಟದ ಜೊತೆ ಎದುರಿಸಲಿಕ್ಕೆ ತೀರ್ಮಾನವನ್ನು ಮಾಡಿದ್ದಾರೆ. ಜೊತೆಗೆ ಇತ್ತೀಚೆಗೆ ರಾಹುಲ್ ಗಾಂಧಿ ವರ್ಚಸ್ ಇದೆಯಲ್ಲ, ಆ ವರ್ಚಸ್ ಜಾಸ್ತಿ ಆಗಿದೆ. ರಾಹುಲ್ ಗಾಂಧಿ ವರ್ಚಸ್ ಏನಿದೆ ಆ ವರ್ಚಸ್ ಜಾಸ್ತಿ ಆಗಿದೆ. ಸೊ ಜೊತೆಗೆ ಅಹಿಂದ ಮತಗಳು ರಾಹುಲ್ ಗಾಂಧಿಯ ಹಿಂದೆ ಬಿದ್ದಿದ್ದಾವೆ ಅಂತ ಹೇಳಲಾಗ್ತಾ ಇದೆ. ರಾಷ್ಟ್ರ ಮಟ್ಟದಲ್ಲಿ ರಾಹುಲ್ ಗಾಂಧಿ ಅಹಿಂದ ಮತಗಳನ್ನ ಕ್ಯಾಪ್ಚರ್ ಮಾಡೋದ್ರಲ್ಲಿ ಗೆದ್ದಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಸೊ ಹಾಗಾಗಿ ಅಹಿಂದ ಮತಗಳು ರಾಹುಲ್ ಗಾಂಧಿ ಹಿಂದೆ ಬಿದ್ದಿರೋದ್ರಿಂದ ಅನಿವಾರ್ಯವಾಗಿ ಈಗ ನಿತೀಶ್ ಕುಮಾರ್ ಇಂಡಿಯಾ ಒಕ್ಕೂಟವನ್ನ ಸೇರ್ಬೇಕಾದಂತ ಅನಿವಾರ್ಯತೆ ಸೃಷ್ಟಿಯಾಗ್ತಾ ಇದೆ. ಒಂದ್ ವೇಳೆ ಅವ್ರೇನಾದ್ರೂ ಇಂಡಿಯಾ ಒಕ್ಕೂಟ ಸೇರ್ಲಿಲ್ಲ ಅಂದ್ರೆ ನಿತೀಶ್ ಕುಮಾರ್ ಕಳೆದ ಬಾರಿ ಗೆದ್ದ ರೀತಿಯಲ್ಲಿ ಈ ಬಾರಿ ಗೆಲ್ಲೋದು ಅಷ್ಟು ಸುಲಭದ ಮಾತಲ್ಲ. ಅಲ್ಲಿ ಶಾ ವಿರುದ್ಧ ತುಂಬಾ ಪ್ರತಿಭಟನೆ ಆಗ್ತಾ ಇದೆ ಬಿಹಾರದಲ್ಲಿ. ಸೊ ಹಾಗಾಗಿ ಅನಿವಾರ್ಯವಾಗಿ ಈಗ ನಿತೀಶ್ ಕುಮಾರ್ ಇಂಡಿಯಾ ಒಕ್ಕೂಟವನ್ನ ಸೇರೋ ಕೆಲಸವನ್ನ ಮಾಡ್ತಾರೆ ಅಂತ ಹೇಳಲಾಗ್ತದೆ. ಜೊತೆಗೆ ಒಂದು ವೇಳೆ ಏನಾದರೂ ನಿತೀಶ್ ಕುಮಾರ್ ಅವರು ಇಂಡಿಯಾ ಒಕ್ಕೂಟವನ್ನ ಸೇರಿದ್ರೆ ಅವ್ರನ್ನ ಮುಖ್ಯಮಂತ್ರಿ ಅಭ್ಯರ್ಥಿ ಅಂತ ಘೋಷಣೆ ಮಾಡಲಿಕ್ಕೆ ಕಾಂಗ್ರೆಸ್ ಮತ್ತು ಏನು ಇಂಡಿಯಾ ಒಕ್ಕೂಟಗಳಿದ್ದಾವೆ ಅವು ರೆಡಿ ಇದ್ದಾವೆ ಅಂತ ಹೇಳಲಾಗ್ತಿದೆ. ಇದಕ್ಕೆ ಲಾಲೂ ಪ್ರಸಾದ್ ಯಾದವ್ ಕೂಡ ಸಮ್ಮತಿಯನ್ನ ಸೂಚಿಸಿದ್ದಾರೆ ಅಂತ ಹೇಳಲಾಗ್ತದೆ. ಒಂದು ವೇಳೆ ನಿತೀಶ್ ಕುಮಾರ್ ಅವರು ಬಂದು ಮುಖ್ಯಮಂತ್ರಿ ಆಗ್ತೀನಿ ಅನ್ನೋದಾದ್ರೆ ನಮ್ಮ ಅಭ್ಯಂತರ ಇಲ್ಲ, ಅವ್ರನ್ನ ಮುಖ್ಯಮಂತ್ರಿ ಮಾಡಲಿಕ್ಕೆ ನಾವು ಒಪ್ಪಿಗೆಯನ್ನು ಕೂಡ ಸೂಚಿಸ್ತೇವೆ ಅಂತ ಹೇಳಲಾಗ್ತಾ ಇದೆ. ಜೊತೆಗೆ ಒಂದು ವೇಳೆ ಏನಾದ್ರು ನಿತೀಶ್ ಕುಮಾರ್ ಅವರು ಹೊರಗಡೆ ಕಾಲಿಟ್ಟಿದ್ದೆ ಆದ್ರೆ NDA ಮೈತ್ರಿಕೂಟ ಅಧಿಕಾರವನ್ನು ನಡೆಸೋದು ಅಷ್ಟು ಸುಲಭದ ಮಾತಲ್ಲ ಕೇಂದ್ರದಲ್ಲಿ. ಯಾಕೆಂದ್ರೆ ಈಗ ನಿಂತಿರ್ತಕ್ಕಂಥದ್ದೇ ಅವರ ಊರ್ಗೋಲ್ ಮೇಲೆ. ಆ ಊರ್ಗೋಲ್ನ ಕಿತ್ಕೊಂಡು ಹೊರಗಡೆ ಬಂದ್ರೆ ನಿತೀಶ್ ಕುಮಾರ್ ಕೇಂದ್ರ ಸರ್ಕಾರ ಬೀಳೋದ್ರಲ್ಲಿ ಎರಡು ಮಾತಿಲ್ಲ ವೀಕ್ಷಕರೇ. ಆದ್ರೆ ಈಗಾಗಲೇ ಒಂದ್ ಕಡೆ ಆಪರೇಷನ್ ಸೌಂಡ್ ಕೇಳಿ ಬರ್ತಾ ಇದೆ, ಆಪರೇಷನ್ಸ್ ಅಂತ ಕೇಳಿ ಬರ್ತಾ ಇದೆ. ಜೊತೆಗೆ ಅಲ್ಲಿ ಯಾರು ಮಂತ್ರಿ ಆಗಿದ್ದಾರೆ ಕೇಂದ್ರದಲ್ಲಿ ಮಂತ್ರಿ ಆಗಿರ್ತಕ್ಕಂಥವ್ರು ಅವರ ಫಾಲೋವರ್ಸ್ ಎಂಪಿಗಳೆಲ್ಲ ಇದ್ದಾರಲ್ಲ, ಅವರೆಲ್ಲರೂ ಕೂಡ NDA ಮೈತ್ರಿಕೂಟದಿಂದ ಹೊರ ಬರ್ಲಿಕ್ಕೆ ಒಪ್ತಾ ಇಲ್ಲ ಅಂತ ಹೇಳಲಾಗ್ತಾ ಇದೆ. ಅವರ ಸಮ್ಮತಿಯನ್ನ ಕೇಳಿದ್ರೆ ಅವ್ರು ಬೇಡ ಅನ್ನೋ ರೀತಿಯಲ್ಲಿ ಅವ್ರ ವರ್ತನೆ ಇದೆ. ನಾವು ಇಂಡಿಯಾ ಮೈತ್ರಿಕೂಟದ ಸಾರಿ NDA ಮೈತ್ರಿಕೂಟದಲ್ಲಿ ಇದ್ದೇವೆ, ಸೊ ಹ್ಯಾಪಿ ಆಗಿದ್ದೇವೆ, ಈಗ ಯಾಕೆ ನಾವು ಮತ್ತೆ ಇಂಡಿಯಾ ಮೈತ್ರಿಕೂಟವನ್ನು ಸೇರಬೇಕು ಅನ್ನೋ ಮಾತುಗಳು ಕೇಳಿ ಬರ್ತಾ ಇದ್ದಾವೆ ಅಂತ ಹೇಳಲಾಗ್ತಾ ಇದೆ. ಸೊ ಹಾಗಾಗಿ ನಿತೀಶ್ ಕುಮಾರ್ ತನ್ನ ನಿರ್ಣಯವನ್ನ ಏನೂ ತಿಳಿಸದೆ ಮೌನಕ್ಕೆ ಶರಣಾಗಿದ್ದಾರೆ, ಮೌನವಾಗಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಒಟ್ಟಾರೆ ಒಂದು ವೇಳೆ ಏನಾದರೂ ನಿತೀಶ್ ಕುಮಾರ್ NDA ಒಕ್ಕೂಟವನ್ನು ತೆತ್ತಿಸಿದ್ದೆ ಆದ್ರೆ ನಿಜಕ್ಕೂ ರಾಷ್ಟ್ರ ರಾಜಕಾರಣದಲ್ಲಿ ಮಹತ್ತರವಾದಂಥ ಬದಲಾವಣೆಯಂತೂ ಆಗುತ್ತೆ, ಗ್ಯಾರಂಟಿ. 100ಕ್ಕೆ 100 ಮಹತ್ತರವಾದಂಥ ಬದಲಾವಣೆ ಆಗುತ್ತೆ. ಅಮಿತ್ ಶಾ ಆಪರೇಷನ್ ಕೈ ಹಾಕಿದ್ರು ಕೂಡ, ಆಪರೇಷನ್ ಕಮಲ ಮಾಡಲಿಕ್ಕೆ ಕೈ ಹಾಕಿದ್ರು ಕೂಡ ಅಚ್ಚರಿಯನ್ನ ಪಡಬೇಕಾಗಿಲ್ಲ. ಈಗಾಗಲೇ ಇದರಲ್ಲಿ ಸ್ಕೆಚ್ ಹಾಕಿ ಕಾರ್ಯೋನ್ಮುಖರಾಗಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಒಂದು ವೇಳೆ ತನ್ನ ಸರ್ಕಾರವನ್ನ, ತನ್ನ ಮೋದಿ ಸರ್ಕಾರವನ್ನ ಉಳಿಸ್ಕೊಳ್ಳೋಕ್ಕೋಸ್ಕರ ಆಪರೇಷನ್ಗೆ ಕೈ ಹಾಕಿದ್ರು ಅಚ್ಚರಿಯನ್ನು ಪಡಬೇಕಾಗಿಲ್ಲ. ಅದ್ರ ಜೊತೆ ಈಗಾಗಲೇ RSS ಕೂಡ ಅಲ್ಲಿ ಇದಾಗ್ತಾ ಇದೆ. ಮೋದಿ ಕಡ್ಡಾಯವಾಗಿ ಈ ವರ್ಷ ನಿವೃತ್ತಿಯನ್ನ ತಗೊಳ್ಳೇಬೇಕು, ನಿವೃತ್ತಿಯನ್ನ ಘೋಷಣೆ ಮಾಡಲೇಬೇಕು ಅಂತ ಹಠ ಹಿಡಿದಿರೋದು ಕೂಡ ಅಲ್ಲಿರ್ತಕ್ಕಂಥ ಮೈತ್ರಿ ನಾಯಕರಿಗೆ ಇರುಸು ಮುರುಸನ್ನು ಮಾಡಿದೆ. ಮತ್ತೆ ನಂತರ ಮೋದಿ ನಂತರ ಬರ್ತಕ್ಕಂಥವ್ರು ಯಾರು, ಅವರೇ ಗುರುತಿಸ್ತಾರೆ, ಅವ್ರ ಜೊತೆ ನಾವು ಮೈತ್ರಿಯಲ್ಲಿ ಇರ್ಬಹುದಾ ಅನ್ನೋ ಪ್ರಶ್ನೆಗಳು ಕಾಡ್ತಾ ಇದ್ದಾವೆ ಅಂತ ಹೇಳಲಾಗ್ತಿದೆ ವೀಕ್ಷಕರೇ. ಒಟ್ಟಾರೆಯಾಗಿ ಈ ವರ್ಷ ರಾಜಕೀಯ ಧ್ರುವೀಕರಣಕ್ಕೆ ನಾಂದಿ ಆಡುತ್ತೆ 2025. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಾಮೆಂಟ್ ತಿಳಿಸಿ. ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ತಪ್ಪದೆ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. Thank you.